ಶಾಸಕರು ಇಲ್ಲಿ ನಾನು ಗುರುಮಠ ಹತ್ರ ದೇವ್ರ ಹತ್ರ ಬೇಡ್ಕೊಂಡಿದ್ದೆ. ಶಾಸಕರು ನಮ್ಮ ಸತೀಶ್ ಸೈಲ್ ಅವರು ಬೇಗ ದೇವರು ಹೊರಗಡೆ ಬರಲಿ, ಜಾಮೀನಿಂದ ಹೊರಗಡೆ ಬರಲಿ, ಅವ್ರು ಬೇಗ ಬೇಲಾಗಲಿ, ನಾನೊಂದು ಪೂಜೆ ಕೂಡ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ದೆ. ಇವತ್ತು ಗುರುವಾರ ಒಳ್ಳೆ ದಿವಸ, ನಾನು ಪೂಜೆ ಕೂಡ ಇವತ್ತು ಗುರುವಾರ ದಿವಸನೇ ನಮ್ಮ ಸತೀಶ್ ಸೈಲ್ ಅವ್ರ ಬಗ್ಗೆ ಒಂದು ಪೂಜೆ ಕೂಡ ಮಾಡಿ ಪ್ರಸಾದ ಕೂಡ ತಗೊಂಡಿದ್ದೇನೆ. ಇವತ್ತು ನಾನು ಈ ನಮ್ಮ ಕಾರವಾರದ ಫೇಮಸ್ ಮಂದಿರ ಗುರುಮಠಲ್ಲಿ ಬಂದಿದ್ದೇನೆ. ಯಾಕಂದರೆ ನನಗೆ ಆ ದಿವಸ ಈ ಗುರುಮಠದ ಮಾಜಿ ಅಧ್ಯಕ್ಷರು ಸಂತೋಷ್ ಗುರುಮಠ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಶಾಸಕರ ಬಗ್ಗೆ, ನಮ್ಮ ಸತೀಶ್ ಸೈಲ್ ಬಗ್ಗೆ. ಈ ಒಂದು ಪಾಪ ಅವರು ಜೈಲಿಗೆ ಹೋದಾಗ ಅವರ ಬಗ್ಗೆ ಒಂದು ಏನು ಹೇಳಿದ್ರು ಅಂದರೆ, ಗುರುಮಠ ದೇವಸ್ಥಾನದ ಹಣವೆಲ್ಲ ದೋಚ್ಕೊಂಡು ಸತೀಶ್ ಸೈಲ್ ಅವರಿಗೆ, ಸತೀಶ್ ಸೈಲ್ ದೋಚ್ಕೊಂಡು ಹೋಗಿದ್ದಾರೆ, ಅದಕ್ಕಾಗಿ ಒಂದು ಶಾಪ ಅಂತ ಹೇಳ್ಕೊಂಡಿದ್ರು. ಈ ಗುರುಮಠ ಶಾಪದಿಂದನೇ ಅವರಿಗೆ ಈ ರೀತಿ ಆಗಿದೆ, ಅದಕ್ಕಾಗಿ ಜೈಲಿಗೆ ಹೋಗಿದ್ದಾರೆ ಅಂತ ಹೇಳ್ಕೊಂಡಿದ್ರು. ನಾನು ಹೇಳ್ತಾ ಇರೋದಷ್ಟೇ ಏನಂದರೆ, ಸುಳ್ಳೇ ಯಾರ್ದೋ ಮೇಲೆ ಯಾರೂ ಕೂಡ ಅಪವಾದ ಮಾಡಬಾರ್ದು. ಈಗ ಪಾಪ ಆ ಸಮಯದಲ್ಲಿ ಇವರು ಈ ರೀತಿ ಮಾತಾಡಿಕೊಂಡು ಅವ್ರ ಕುಟುಂಬಕ್ಕೆ ಯಾವ ರೀತಿ ದುಃಖ ಆಗಬಾರ್ದು. ಅವ್ರಿಗೂ ಕೂಡ ಪಾಪ ಮಕ್ಕಳಿದ್ದಾರೆ, ಶಾಸಕರಿಗೆ ಸಂಸಾರ ಇದೆ, ಅವ್ರಿಗೆ ಎಷ್ಟು ದುಃಖ ಆಗಬಾರ್ದು. ಕೂಡ ಒಂದು ಅಪವಾದ ಮಾಡಬೇಕಾದ್ರೂ ಕೂಡ ಅದರಲ್ಲಿ ಯಾವುದು ಸತ್ಯ ಇದೆಯೋ ಯಾವುದು ಸುಳ್ಳು ಇದೆ ನಾನು ಕೇಳ್ಕೊಂಡು ಮಾಡಿ. ಯಾಕಂದರೆ ಇದು ಗುರುಮಠ ಇದು, ನೀವೊಂದು ಮಾಜಿ ಅಧ್ಯಕ್ಷರಾಗಿದ್ದೀರಿ, ಈ ರೀತಿ ಮಾತಾಡೋದು ಯಾವ ರೀತಿ ಶೋಭೆ ತರುತ್ತೆ ನಿಮಗೆ? ಈಗ ಹೈಕೋರ್ಟಿಂದ ಬೇಲ್ ಸಿಗುತ್ತೆ, ತಪ್ಪು ಮಾಡಲಿಲ್ಲ ದೇವರೇ, ಅವ್ರಿಗೊಂದು ಬೇಗ ಜಾಮೀನು ಸಿಗಲಿ ಅಂತ ದೇವರು ಜಾಮೀನು ಕೊಟ್ಟಿದ್ದಲ್ಲಿ ಒಂದು ಆಸ್ಪತ್ರೆ ಕೂಡ ಒಳ್ಳೆ ಮಾಡ್ತಾರಂತ ಹೇಳಿದ್ದಾರೆ, ಕ್ರಿಕೆಟ್ ಸ್ಟೇಡಿಯಂ ಕೂಡ ಆಗ್ತಾ ಇದೆ, ಕಂಪನಿ ಕೂಡ ಮಾಡ್ತಾರಂತ ಹೇಳಿದ್ದಾರೆ. ಅದೇ ರೀತಿ ಅಂಕೋಲಾದಲ್ಲಿ ಕೂಡ ವಿಮಾನ ನಿಲ್ದಾಣ ಏರ್ಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅಭಿವೃದ್ಧಿ ಮಾಡಬೇಕಾದ್ರೆ ಈ ರೀತಿ ಅಪವಾದ ಮಾಡೋದು ಭಾರಿ ತಪ್ಪಂತ ಹೇಳ್ತಾ, ಇವತ್ತು ಗುರುಮಠದಲ್ಲಿ ಅವ್ರ ಬಗ್ಗೆ ಒಂದು ನಾನು ಪೂಜೆ ಮಾಡ್ಕೊಂಡಿದ್ದೆ ಶಾಸಕ ಸತೀಶ್ ಸೈಲ್ ಅವರಿಗೆ. ಅವರು ಬಿಡುಗಡೆ ಆದರೆ, ಜಾಮೀನು ಸಿಕ್ಕರೆ ದೇವರು ನಾನೊಂದು ಪೂಜೆ ಮಾಡ್ತೇನೆ ಅಂತ ಎಲ್ಲರ ಸಪೋರ್ಟ್.